ನಮಸ್ಕಾರ ರೀ, ನಮಸ್ಕಾರ ರೀ. ಹಾಂ, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ನಾ ಮಸ್ತ್ ಸೂಪರ್ ಡೂಪರ್ ಅದನಿ. Welcome to my YouTube channel. ಏನು ಯಾವ್ರಿಗೆ ಹೊಂಟೇವಿ? ಯಾವ್ರಿಗೆ ಹೊಂಟೇವಿ? ಕಿತ್ಲಿ, ಕಿತ್ತಲಿ, ಕಿತ್ತಲಿ. ಸದ್ಯಕ್ಕೆ ನಾವು ಹೊಂಟೇವಿ ನಮ್ಮೂರಿಗೆ, ಅಂದ್ರ ಕಿತ್ಲಿಗೆ. ಸೊ ಕಿತ್ಲಿಗೆ ಈಗ ಯಾಕೆ ಹೊಂಟೇವಿ, ಏನು ಕಾರಣ, ಭಾಳ ದಿನದ ಮ್ಯಾಲ ಹೊಂಟೇವಿ. ಸೊ ನೋಡೋಣ ಅಂತ, ಅಲ್ಲಿ ಹೋಗಿಂದ ಏನೇನು ಆಗ್ತೈತಿ, ಏನು ಮಾಡ್ತೀವಿ ಅಂತ ಹೇಳಿ. ರಣ ರಣ ಬಿಸಿಲು, ಜಾಲಿಕಂಟಿ ಮುಳ್ಕಂಟಿ ಹಿಂಗೆ ಬಂದು ಅಂದ್ರೆ ನಮ್ಮೂರು ಬಂದ. ಏ ಬಸ್ ನೋಡಿ, ಬಸ್ ಬಸ್ಸ ನೋಡಿಲ್ಲ, ಬಸ್ಸ ನೋಡಿಲ್ಲ ಅನ್ನತ್ತಿದ್ರಲ್ಲ, ಬಸ್ ಬಂದದ. ಬಾಯ್. ಬಸ್.
ಸೀಸನ್ ಶುರು ಆಗಿಕ್ಕಿಂತ ಮುಂಚೆ ಒಂದು ಮಾತು ಕೊಟ್ಟಿದ್ದೆ ನಾನು, ಇಷ್ಟು ವರ್ಷದ ಲೆಕ್ಕನೇ ಬೇರೆ, ಈ ವರ್ಷದ ಲೆಕ್ಕನೇ ಬೇರೆ ಅಂತ ಹೇಳಿದ ಮಾತು.
ಊರಿಗೆ ಬಂದು ಫ್ರೆಶ್ ಆಗಿ ಚಹಾ ಕುಡ್ಕೊಂತ ಟಿ ವಿ ಹಚ್ಚಿದ್ರೆ ಬಿಗ್ ಬಾಸ್ ಫಿನಾಲೆ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ಇದನ್ನು ಭಾಳ ಕ್ಯೂರಿಯಸಿಂದ ನೋಡಾತಿದ್ವಿ. ಬಟ್ ಇನ್ನು ಮೇಲೆ ಬಿಗ್ ಬಾಸ್ ಇರಂಗಿಲ್ಲ ಅಂತ ನೆನೆಸ್ಕೊಂಡ್ರೆ ಒಂದು ಸ್ವಲ್ಪ ಬೇಜಾರಾಗ್ತೈತಿ. ಯಾಕಂದ್ರೆ ಡೈಲಿ ನೋಡ್ತಿದ್ನಿ, ಒಂದು ದಿನಾನು ಮಿಸ್ ಮಾಡಿಲ್ದ ಡೈಲಿ ನೋಡ್ತಿದ್ನಿ ನಾನಂತೂ. ಸ್ವಲ್ಪ ಬೇಜಾರಾಗ್ತೈತಿ, ಸ್ವಲ್ಪ ಅಡ್ಜಸ್ಟ್ ಆಗುತ್ತನ. ಅದಾದಮೇಲೆ ಇವರಿಬ್ಬರು ನೋಡ್ರಿ ಭಾಳ ದಿನದ ಮೇಲೆ ಕೂಡ್ಯಾರ, ಹುಯ್ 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 ಆಟ ಆಡತ್ತಾರ.
ಇಬ್ಬರನ್ನ ಆಯ್ಕೆ ಮಾಡ್ಕೊಂಡಿದ್ದು ಸರ್. ಹೆಸರು ಇರ್ಬೇಕಲ್ಲ ಇಬ್ಬರಿಗೆ. ಸರ್, ತಾಯಿ ಅಂತ ಒಬ್ರು ಒಬ್ರು. ಬೇಡ.
ಫ್ರೆಶ್ ಕಾಯಿಪಲ್ಲೆ ನಮ್ಮ ಹೊಲ್ದಾಗಿನ್ನು ಪೇರು ಹಣ್ಣು, ಬದ್ನಿಕಾಯಿ ಮತ್ತು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲನೂ ತೊಗೊಂಬಂದಿದ್ರು. ಭಾಳ ಫ್ರೆಶ್ ಇದ್ದು, ಎಷ್ಟು ಎಳಿಯೂ ಇದೆ ಹಂಗೆ ಇದ್ದು. ಸೊ ಇದರಿಂದ ಏನಾರ ಮಾಡಬೇಕಲ್ಲ, ಈಗ ತಂದಾರ. ಸೊ ಮಿರ್ಚಿ ಬಜ್ಜಿ ಮಾಡಿದ್ರೆ ಹೆಂಗೆ, ಮತ್ತು ಅದ್ರ ಜೊತೆ ಬದ್ನಿಕಾಯಿ ಬಜ್ಜಿನೂ ರೆಡಿ ಅದು.
ಅದು ಸುಲಿದ್ ನೋಡಿ ಎಷ್ಟು ಚಂದ ಸುಲಿ ಆತೈತಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಮಂಗ್ಯ ನೋಡ್ರಿ ಎಷ್ಟು ಚಂದ ತೆಂಗಿನ ಗಿಡದನ್ನ ಕಾಯಿ ತೊಗೊಂಡು ಚಂದಗ ಸುಲಿದು ಇಷ್ಟು ಚಲೋ ಎಳ್ನೀರು ಕುಡಿಯಾಕತ್ತಿತ್ತಂದ್ರೆ ಅಯ್ಯಪ್ಪ, ನಮ್ಗೆ ನೋಡಿ ವಿಚಿತ್ರ ಆಗಿತ್ತು. ನಮಗೂ ಒಂದು ಕಾಯಿ ಸುಲಿದು ಕೊಡೋ ಮಾರಾಯ, ನಾವು ಎಳ್ನೀರು ಕುಡಿತೇವೆ ಅನ್ನತ್ತಿದ್ವಿ ಅದಕ್ಕೆ. ಎಷ್ಟು ನೀಟಾಗಿ ಸುಲಿದು ಎಷ್ಟು ಚಂದ ಅದು ಎಳ್ನೀರು ಕುಡಿಯತ್ತಿತ್ತು ನೋಡಿ. ಒಂದು ಸ್ಟ್ರಾಗಿ ಕೊಟ್ರಂತೂ ಆರಾಮ್ಸೆ ಕುಡಿತೈತೆ ಅದು. ಓಹ್, ಮಂಗ್ಯಾನ್ ತಲೆನೋ ತಲೆ.
ಆ್ಯಕ್ಚುಲಿ ನಾವು ಊರಿಗೆ ಬಂದಿದ್ದ ಉದ್ದೇಶ ಏನಂದ್ರೆ ಬನಶಂಕರಿ ಜಾತ್ರೆ ಜಾತ್ರೆಗೆ ಹೋಗ್ಬೇಕಂತ ಹೇಳಿ ನಾವು ಇವಾಗ ಊರಿಗೆ ಬಂದೀವಿ. ಸೊ ರೆಡಿಯಾಗಿ ಜಾತ್ರೆಗೆ ಹೊಂಟಿವಿ.
ಎಲ್ಲಿ ಬನಶಂಕರಿ ಹೊಂಟೇವಿ. ಏನೇನು ಕೊಡಿಸ್ತೀವಿ?
ಏನ್ ಬೇಕು ಎಲ್ಲ.
ಏನು ಚಲೋ ಏನು ಚಲೋ ಇರ್ತೈತಿ? ಏನು ಚಲೋ ಇರ್ತೈತಿ?
ರೊಕ್ಕ ಕೊಟ್ರೆ ಎಲ್ಲ ಚಲೋ.
ರೊಕ್ಕ ಯಾರು ಕೊಡೋರು?
ನಾನು.
ಎಷ್ಟು ತಂದಿ ರೊಕ್ಕ?
ದುಡ್ಡು ಮಾಡ್ಕೊಳತ್ತಾಳ, ಕೊಡ್ತೇನೆ ಅಂದಿದ್ದು.
ಹಾಂ, ಮತ್ತು ಪ್ರೂಫ್ ನನಗೆ ಈಗ ಅದ. ಅಲ್ಲಿ ಹೋಗಿ ಇಲ್ಲ ಅಂತ ಅನ್ಬಾರ್ದು.
ಹುಬ್ಳಿಗೆ ಆಟೋ ಏನೇನು ಇಂತದ.
ಹಾಂ, ಪಾಪದ ನೋಡಿಲ್ಲ.
ಬನಶಂಕರಿಗೆ ಬಂದ್ವಿ, ಬಟ್ ಪಾರ್ಕಿಂಗಿದ್ದ ಸ್ವಲ್ಪ ಪ್ರಾಬ್ಲಮ್ ಆಗಾಕತ್ತೈತಿ. ಎಲ್ಲಿ ಪಾರ್ಕ್ ಮಾಡೋದು ಗಾಡಿ? ಗಾಡಿ ಯಾರ ತಂದೇವಿ. ಗಾಡಿ ತಂದ್ವಿ ಅಂದ್ರೆ ಇದನ್ನು ಪಾರ್ಕ್ ಮಾಡೋದು ಒಂದು ದೊಡ್ಡ ಹಣಗ್ಲು. ಇದನ್ನು ಎಲ್ಲೇ ಚಂದಗ ಪಾರ್ಕ್ ಮಾಡಬೇಕು, ಮತ್ತು ಅದನ್ನು ಮತ್ತೆ ಹೊಳ್ಳಿ ಹೋಗೋ ಮುಂದೆ ಈಸಿ ಆಗ್ಬೇಕು ನಮ್ಗೆ ಹತ್ತಿ ಹೋಗಾಕ. ಸೊ ಸ್ವಲ್ಪ ಪ್ರಾಬ್ಲಮ್ ಆಯ್ತು, ಬಟ್ ಲಾಸ್ಟಿಗೂ ಚಲೋ ಜಾಗ ಸಿಕ್ತು ಒಟ್ಟು ಪಾರ್ಕ್ ಮಾಡೋಕೆ. ಸೊ ನಿಯರ ಸಿಕ್ತು ಆ್ಯಕ್ಚುಲಿ, ಅದೊಂದು ಚಲೋ ಆತು. ಪಾರ್ಕ್ ಮಾಡಿ ಹೋದ್ವಿ. ವಾಪಸ್ ಬರ್ಬೇಕಾದ್ರೆ ಇಷ್ಟು ಗಾಡಿ ಹಚ್ಚಿದ್ರಂದ್ರೆ ಮೂರು ನಾಲ್ಕು ಕಿಲೋಮೀಟ್ರ್ ಹಂಗೆ ಹೋಗಿದ್ದು, ಬಟ್ ನಮಗೆ ಚಲೋ ಸಿಕ್ತು. ಹಂಗೆ ನೋಡ್ಕೊಂತ ಹೊಂಟಿವಿ. ನಾಟಕ ನೋಡ್ರಿ, ಬೋರ್ಡ್ ಜಂಪ್ ಹೊಡಿತಾಳೆ ಕೆಂಪು ಅಂತ. ಅಯ್ಯಪ್ಪ, ಈ ನಾಟಕದ ಒಂಥರ ಮಜಾ ಈ ಜಾತ್ರೆ ಒಳಗೆ. ಉತ್ತರ ಕರ್ನಾಟಕದೊಳಗೆ ದೊಡ್ಡ ಜಾತ್ರೆ ಇದು ಒಂದು. ಅವಿತ ನಾಟಕದ ಜಾತ್ರೆನ ಮಸ್ತ್ ಐತಿ. ಈಗ ನೋಡೋಣಂತ ಏನೇನೈತಿ.
ವಾಹನ ನಿಲ್ಲಿಸಬಾರದು. ವಿಶೇಷವಾಗಿ ಮಹಿಳೆಯರು ಕೊರಳಿನಲ್ಲಿ ತೋಳಿಕೆಯಂತೆ ಆಭರಣಗಳನ್ನು ಹಾಕಿಕೊಳ್ಳಬಾರದು.
ಫಸ್ಟಿಗೆ ದೇವಿ ದರ್ಶನಕ್ಕೆ ಹೋಗೋಣಂತ. ದರ್ಶನ ಆಕತಿಲ್ಲ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ರಶ್, ಏನು ರಶ್ ಅಂದ್ರೆ ಜಾತ್ರೆ ಸ್ಟಾರ್ಟ್ ಆಗಿ ಹದಿನೈದು ದಿವಸ ಆಗ್ತದೆ. ಹದಿನೈದು ದಿವ್ಸ ಮೇಲೆ ಹೋದ್ರೂ ಈ ಬರೀ ರಶ್ ಹೋಗೋ ಅದ್ರಾಗ. ಗುದ್ದಾಡಿ ಗುದ್ದಾಡಿ ದುಗಿಸಾಡಿ ದುಗಿಸಾಡಿ ಫೈನಲಿ ಗುಡಿ ಹತ್ರ ಬಂದೇವಿ. ಕಾಯಿ ತೊಗೊಳತ್ತೀವಿ. ಕಾಯಿ ರೇಟ್ ಅಂತೂ ಗಗನಕ್ಕೆ ಏರಿ ಬಿಟ್ಟಾವ ಹಂಗೆ. ಜಾತ್ರೆ ಟೈಮ್ ಇವಾಗ ಇವರು ಲಾಭ ಮಾಡ್ಕೊಳ್ಳೋರು.
ಅದ್ರಾಗ ಒಂದಿಷ್ಟು ಬಾರ್ಗೇನಿಂಗ್ ಮಾಡಿ ನಾವು ಕಾಯಿ ತೊಗೊಂಡು ಹಂಗಟ್ ಹಿಂಗಾಟ ಮಾಡಿ ಕಾಯಿ ದೇವ್ರಿಗೆ ಬಂದೇವು ಅಂದ್ಮ್ಯಾಲೆ ಕಾಯಿ ಹೊಡ್ಸಲ್ದನ ಹೆಂಗೆ ಹೋಗೋದು? ಅದಕ್ಕೆ ಕಾಯಿ ತಗೊಂಡು ದೇವಿಗೆ ಕಾಯಿ ಒಡ್ಸೋಣಂತೀಗ. ಇಲ್ಲಿ ಒಳಗೆ ಹೋಗ್ಬೇಕಾದ್ರೆ ಇನ್ನೂ ಹೆವಿ ರಶ್. ಅದ್ರ ಸಂಬಂಧ ನಮ್ಮ ಮೊಬೈಲ್ ಎಲ್ಲಿ ನೋಡಿದ್ರು ಮೊಬೈಲ್ ಕಳ್ಳರಿದ್ದಾರೆ, ಸರ ಕಳ್ಳರಿದ್ದಾರೆ, ಎಚ್ಚರಿಕೆ ಇದೇ ಬೋರ್ಡಿತ್ತು. ಅದ್ರ ಸಂಬಂಧ ನಾನು ಜಾಸ್ತಿ ಮೊಬೈಲ್ ಹೊರಗೆ ತೆಗಿಲಿಲ್ಲ. ಯಾಕಂದ್ರೆ ಹೆವಿ ಅಂದ್ರೆ ಹೆವಿ ರಶ್. ಯಾರು ಮೊಬೈಲ್ ಕಸ್ಕೊಂಡು ಹೋಗ್ಬಿಟ್ರಂದ್ರೆ ಏನು ಮಾಡೋದು ಆಮೇಲೆ? ಅವರಿಂದ ಎಲ್ಲಿ ಬೆನ್ನ ಹತ್ತಕ್ಕೆ ಹೋಗ್ಲಿ? ಯಾಕಂದ್ರೆ ಇಂಥ ರಶ್ನಾಗ ನನ್ನ ಮೊಬೈಲ್ ಎಲ್ಲಿ ಕಳೀತು ಅನ್ನೋದು ಗೊತ್ತಾಗಿಲ್ಲ. ಅದಕ್ಕೆ ಭಾಳ ಮೊಬೈಲ್ ತೆಗಿಲಿಲ್ಲ ನಾನು. ಕಾಯೆಲ್ಲ ಒಡ್ಸಿದ್ವಿ. ಈಗ ದೇವಿ ನಮಸ್ಕಾರ ಮಾಡ್ಬೇಕಂತೇಳಿ ನಿಂತೇನೆ. ಒಟ್ಟ ಕಾಣವಳ್ಳ ದೇವಿ. ಸಂಧ್ಯಾ ಪಂದ್ಯಾಗ ಹಾಶ್ ಒಂಚೂರು ಕಾಣ್ಲ. ಅಷ್ಟ ನಮಸ್ಕಾರ ಮಾಡಿ ಕುಂಕುಮ ಅದು ಹಚ್ಕೊಂಡು ಬಂದೀವಿ. ವಿಡಿಯೋದಾಗಂತೂ ಏನೂ ಕಂಡೇ ಇಲ್ಲ ಅನ್ಸುತ್ತೆ ದೇವಿ. ದೇವಿ ದರ್ಶನ ಮಾಡೋದಿತ್ತಂದ್ರೆ ಆಡ್ ಟೈಮ್ನಾಗ ಬರಬೇಕು, ಜಾತ್ರೆ ಟೈಮ್ನಾಗ ಬರಬಾರ್ದು. ಡೈರೆಕ್ಟ್ ದರ್ಶನ ಮಾಡ್ಬೇಕಾಗಿತ್ತಂತಂದ್ರೆ. ಸೊ ಅಂದಷ್ಟು ಇಂದಷ್ಟು ಮಾಡಿ ದರ್ಶನ ಮುಗಿಸ್ಕೊಂಡು ಒಂದಿಷ್ಟು ಫೋಟೋ ಎಲ್ಲ ತಗೊಂಡ್ವಿ. ಭಾಳ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ಯಾಕಂದ್ರೆ ರಶ್ ಭಾಳ ಇತ್ತು. ಸೊ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ವಿಡಿಯೋ ಮಾಡ್ಕೊಂಡೇನಿ. ಬರೀ ಬರೀ ಗದ್ದಲ್ದಾಗ ಅವ್ರು ಆ ಕಡೆ ಹೋಗಿದ್ರು, ಇವ್ರು ಈ ಕಡೆ ಹೋಗಿದ್ರು. ಬರೀ ಅವ್ರು ನಮ್ಮರ್ನ ಹುಡುಕುದ ಆತು ಈ ಜಾತ್ರೆಯಾಗ. ನಾವೆಲ್ಲಿದೇವಂತ ಅವರು, ಅವ್ರು ಎಲ್ಲಿದೇವಂತ ನಾವು, ಇದ ಆತು. ಜ ದೇವಿ ದರ್ಶನ ಆತು, ಎಲ್ಲ ಆತು. ಈಗ ನಮ್ಮ ಜಾತ್ರೆ ಚಾಲು ಮಾಡೋದು. ಜಾತ್ರೆ ಒಳಗೆ ಏನೇನು ಬಂದವು, ಏನೇನಿಲ್ಲ, ಎಷ್ಟು ಸಾಮಾನು ಖರೀದಿ ಮಾಡ್ಬೇಕು ಅನ್ನೋದು ನೋಡ್ಕೊಂತ ಹೋಗೋಣಂತಿನ್ನ. ಸೊ ಈಗ ನಾವು ಜಾತ್ರೆ ಎಷ್ಟು ಮಾಡ್ತೇವಿ ಅನ್ನೋಕ್ಕಿಂತ ಇಲ್ಲಿ ನೋಡ್ರಿ, ಇವ್ರ ಜಾತ್ರೆಗೆ ಎಷ್ಟು ಮಾಡ್ತಾರೆ, ಇವರಿಗೆ ಇವ್ರದ ಚಿಂತೆ. ಇವ್ರಿಗೆ ಬರೇ ಎಲ್ಲೇ ಅಂಗಡಿಗಳು ಕಾಣ್ತಾವು ಅಲ್ಲೇ ಹಿಡ್ಕೊಂಡು ನಿಂತು ಬಿಡ್ತಾರೆ. ಏನಾರ ಒಂದು ಗಾಡಿ ಆಗಲಿ, ಆಟಿಕೆ ಸಾಮಾನು ಏನು ಬೇಕಾದ್ದು ಹಿಡ್ಕೊಂಡು ನಿಂತಿರ್ಬಿಡ್ತಾರೆ. ಅರ್ಧಕ್ಕರ್ಧ ಜಾತ್ರೆ ಒಳಗೆ ಅವರು ಸಾಮಾನು ಅದಾವೆ, ಬರೀ ಅದು ರೋಡಿಗೆ ಹಚ್ಚಿಬಿಡ್ತಾರೆ. ಹುಡುಗರು ಬಿಡಂಗಿಲ್ಲ, ನಾವು ಕೊಡ್ಸಂಗಿಲ್ಲ, ಬರೀ ಇದಾತು. ಸೊ ಅವ್ರಿಗೆ ಅಷ್ಟು ಸಮಾಧಾನ ಮಾಡಿ ಕೊಡ್ಸಿದ್ವಿ. ನೆಕ್ಸ್ಟ್ ನಮ್ದು ಇನ್ನು ನೋಡೋಣಂತ ಏನೇನದಾವು.
ಈಗ ಹೊದ್ಕೊಂಡು ಅಡ್ಡಾಡೋದು ತ್ರಾಸ. ಎದರ್ದ್ರಿ ಇದು? ಬಳಪಲ್ಲ
ತಗೊಂಡೇನ
ಅದೇ ಇದು ಕಲ್ಲಿಂದ ಅಂತ ನಡೀತೈತಿಲ್ಲ.
ಕಲ್ಲಿಂದ ಚಲೋ ಅಲ್ಲ, ಬೀಡಿಂಗ್ ಸಿಗೋದಿಲ್ಲ ಕೇಳ.
ಬೀಡಿನೂ ಸಿಗುದ? ಬೀಡಿನ ಅದಾವನ್ರಿ? ಬೀಡಿನೂ ಒಂದು ಬೀಡ್ ಅಂದ್ರೆ ಇದನ್ನ ಬೀಡಿನೂ ಅದಾವನ್ರಿ
ಸ್ವಲ್ಪ ಸರಿ ಇಲ್ಲ. ಹಿಂಗ ಮುಂಜಾನೆ ಹಿಂಗ ಹಿಂದ್ಗಡೆ ಅಂತ ಒಂದು ವ್ಯಾಪಾರ ಮಾಡಿಲ್ಲ ನೋಡಿಲ್ಲ.
ಅಕ್ಕಾರ? ಬೀಡಿನು ಇವು ಪಟ್ಟಿನ ಮನಿ ಏನು? ಹ್ಞೂ, ಹಂಗ ನೋಡಿದ. ಅವು ಕಲ್ಲಿನೂ ಇಲ್ಲಿದಾವಲ್ಲ, ಇವ್ ಕೊಡ್ರಿಲ್ಲ ಆವ ಅಣ್ಣಾರ. ಆ ಪಟ್ಟಿನ ಮನೆ ಕೊಡ್ರಿ. ಕಲ್ಲಿಂದ ಇದೆ ನಾಲ್ಕುನೂರ ಐವತ್ತು. ಅವನ್ ಕೊಡ್ರಿ. ಅದ ಅದ ಹಿಡಿ ಹಿಡಿ. ಎದರ್ದಿದೆ? ಜಂಗಿಡಿತಾವನ್ರಿ?
ಅಲ್ಲಿ ಅದನ್ನ ತಗೋಬೇಕು, ಅಲ್ಲಿ ಕ್ಯಾಟ್ ಇವು ಅವು ಎಲ್ಲ ಒಂದೇ. ಮತ್ತೆ ಅಕ್ಕಿ ಬಿಡಿನೂ ಅಂದ್ಲಲ್ಲ ಅವರು, ಬಿಡಿನೂ ಅಂದ್.
ಈ ಜಾತ್ರೆಗೆ ಎಲ್ಲ ಥರದ್ದು ಸಾಮಾನು ಬೇಗ ಸಿಗ್ತಾವೆ. ಸೊ ಅದಕ್ಕೆ ನಮಗೆ ಪಡ್ಡಿನ ಮನೆ ಬೇಕಾಗಿತ್ತು, ಚಲೋದು ಒಂದು ಭಾಳ ದಿನ ಬಳಕೆ ಬರುವಂಥದ್ದು ಬೇಕಾಗಿತ್ತು. ಅದಕ್ಕೆ ಹುಡ್ಕ ಹುಡ್ಕಾತಿದ್ವಿ. ಹಂಗೆ ಚಹಾ ಕುಡಿ ಕಪ್ಸು ಒಂದಿಷ್ಟು ಬೇಕಾಗಿದ್ದು. ಸೊ ಚಲೋ ಸಿಗ್ತಾವೆ ಇಲ್ಲೇ, ಬಟ್ ಕ್ವಾಲಿಟಿನ ನಮಗೆ ಗೊತ್ತಿರಬೇಕು ಕ್ವಾಲಿಟಿ ಹೆಂಗಿರ್ತಾವು ಅನ್ನೋದು. ಸೊ ಅದ್ರ ಮೇಲೆ ನಾವು ಬೈ ಮಾಡ್ಬೇಕಾಕತಿ. ಸೊ ಒಂದಿಷ್ಟು ಹಂಗೆ ಹುಡ್ಕ್ಯಾಡತ್ತಿದ್ವಿ, ಎಂಥ ಕ್ವಾಲಿಟಿ ಅದಾವೆ, ಎಷ್ಟು ರೇಟಿನು ಅಂತ ಹೇಳಿ.
ಬಸ್ಸಿನೂ ತಗೋಬೇಕಂತ.
ಚಲೋ ಅದ ನೋಡು.
ಇದು ಅಷ್ಟ ಕ್ವಾಲಿಟಿ ಇದ್ದಿದ್ದು ಮತ್ತಿಲ್ಲ. ಹೆಂಗೆ? ಹಾಂ
ಆರ್ನೂರು ನೂರು ರೂಪಾಯಿ ಒಂದು.
ಎಷ್ಟು? ಐದುವರೆ ನೂರ? ಬೇಡ, ಅಲ್ಲೇ ಹೊರಗೆ ಚಾ ಕುಡ್ಸ್ಕೊಂಬರ್ತೀವಿ ಮಂದಿಗೆ. ಹಾಂ, ಒಂದ ನಿಮಿಷ. ಇಂಥ ಮತ್ತಿದಾವನ್ರಿ? ಇವು ಎಲ್ಲ ಅರ್ಧಂಬರ್ಧ ಹೊಡ್ದಂಗ ಅದಾವ, ಅಂದ್ರೆ ಅಷ್ಟು ಚಲೋ ಇಲ್ಲ. ಇವು ಕೊಡ್ರಿ ಇಲ್ಲ ಒಂದ್ ಸ್ವಲ್ಪ. ಕರೆ ಇಲ್ಲ, ಇವನ್ನ ಯಾರು ಕೊಡ್ರಿ. ಹಾಂ, ನಿಮಗೆ ಚಲೋ.
ಬ್ಯಾಡಣ್ಣ.
ಎರಡು ಕೊಡ್ರಿ, ಇನ್ನ ಎರಡು ಕೊಡ್ರಿ ಬೇಕಾದ್ರೆ ಇಡುವರೆಲ್ಲ ಬಸಿ.
ನಿಮ್ಗೆ ಏನಾದ್ರೆ ಬಸ್ಸಿಂದ ಮಾತು ಇದಿರಣ್ಣ ಹೇಳಲಾಗೆ ನಿಮ್ಗೆ.
ಚೌಕತ್ ಚೇಬಲಿ.
ಯಾಕೆ ಬರಲಾಗಿದೆ ಅಂತ ಹೇಳತ್ರ ನಿಮ್ಗೆ. ನೀವು ಯಾರಣ್ಣ ಒಂದು ಕೊಟ್ರು ಬೇಡ ಅಂತೀರಣ್ಣ. ನಾ ಯಾಕೆ ಅಂತೀರಿ ಗೊತ್ತಣ್ಣ? ನಮ್ದು ಎಟೈತೆ ಅಟ್ಟೆ ನೋಡ್ಕೊಳ್ಳೋದಣ್ಣ, ಅದ ಜಾಸ್ತಿ ಇದು ಮಾಡೋದಿಲ್ಲ ಅದಕ್ಕೆ. ಆರು ಉಳಿದಾವಂತ ಎರಡು ಕೊಟ್ಟಣ ಆಸೆ ಮಾಡೋದು ಬ- ಬ- ಚಲೋ ಅಣ್ಣ ಅದು.
ಬಸಿ ಯೂಸ್ ಮಾಡಂಗಿಲ್ಲ, ನಾನು ದೊಡ್ಡ ಸಮಸ್ಯೆ.
ಶೋ ನಡೀತಾವಣ್ಣ.
ಆ ಪ್ಲೇಟ್ ಕೊಡ್ರಿ. ಹೆಂಗೆ? ನಾಲ್ಕುನೂರು ರೂಪಾಯಿ ಕಾರ. ಎಷ್ಟು ರೇಟ್ ಹೇಳತ್ತೀರಿ? ಅಷ್ಟು ಚಂದ ಐತದ. ಇಲ್ಲ ಕಲರ್ ಅದ್ರಾಗ ತಗೋಲ್ಲ ಚಾಕ್ಲೇಟ್ ಅದ ಚಂದ. ಇವು ರೌಂಡ್ ರೌಂಡ್ ಚಂದ ಅದ, ಭಾಳ ಎಳ್ಸಂಗಿಲ್ಲ. ಚಂದ ಐತದ ಶೇಪ್, ಡಿಸೈನ್ ಚಂದ ಕಾಣತ್ತ.
ಇಲ್ಲಿ ಇನ್ನೊಂದು ಏನಂದ್ರೆ ಪಿಂಗಾಣಿ ಸಾಮಾನು ಎಲ್ಲ ಥರದ್ದು ಸಿಗ್ತಾವೆ. ಕಪ್ಸ್ ಆತು, ಈ ಥರದ್ದು ಉಪ್ಪಿನಕಾಯಿ ಹಾಕಿಡಕ್ಕೆ ಭರಣಿ ಆಯ್ತು, ಹಾಸಿಗೆ ಆಯ್ತು, ಆಮೇಲೆ ರಗ್ಗು, ದೊಡ್ಡ ದೊಡ್ಡ ಕಂಬಳಿ ಎಲ್ಲ ಥರದ್ದು ಸಿಗ್ತಾವೆ. ಸೊ ಹಂಗೆ ದೊಡ್ಡ ದೊಡ್ಡ ಒಲೆ ಎಲ್ಲನೂ ಸಿಗ್ತಾವೆ. ಆದ್ರೇನು ಜಾತ್ರೆ ತುಂಬ ಅಡ್ಡಾಡಬೇಕು. ಕಟ್ಗೆ ಸಾಮಾನು ಸಹಿತ ಕಿಟಕಿ ವಿಂಡೋ ಎಲ್ಲನೂ ಸಿಗ್ತಾವೆ. ಜಾತ್ರೆ ತುಂಬ ಅಡ್ಡಾಡಬೇಕು. ಬಟ್ ನಮ್ಗೆ ಅಷ್ಟು ಅಡ್ಡಾಡಿ ನೋಡುವಷ್ಟು ಪೇಷನ್ಸ್ ಇರಲಿಲ್ಲ. ನಮಗೆ ಎಷ್ಟು ಬೇಕು ಅಷ್ಟು ನಾವು ನೋಡಾತಿದ್ವಿ. ಸೊ ಹಂಗೆ ನಾಟಕ ನೋಡ್ರಿ, ಅಕ್ಕ ಅಂಗಾರ ತಂಗಿ ಬಂಗಾರ. ಇನ್ನೊಂದು ಹೊಸದು ಏನೋ ಕೇಳಿದ್ನಿ ಅಂದ್ರೆ ನಾ ಈ ಸಲ ಅದೇನೋ ವರ್ಷ ಆಯ್ತೋ ಗೊತ್ತಿಲ್ಲ, ಮಧ್ಯಾಹ್ನ ಮೂರು ಶೋನೂ ಸ್ಟಾರ್ಟ್ ಇರ್ತೈತೆ ಅಂತ. ಮಧ್ಯಾಹ್ನ ಮೂರು ಗಂಟೆಯಿಂದನ ನಾಟಕಗಳು ಸ್ಟಾರ್ಟ್ ಆಗ್ತಾವಂತ. ಸೊ ದೂರಿಂದ ಬಂದವ್ರಿಗೆ ಇದೊಂದು ಅನುಕೂಲ ಚಲೋ ಐತಿ. ಮೂರು ಗಂಟೆ ಶೋನು ನೋಡಾಕ. ನಾ ಬರೀ ಸಂಜೆಗೆ ಅಷ್ಟೇ ಅಂತ ಅಂದ್ಕೊಂಡಿದ್ದೆ, ಬಟ್ ಮೂರು ಗಂಟೆ ಶೋನು ಐತಿ. ಸೊ ಜಾತ್ರೆಗೆ ಬಂದಮೇಲೆ ಇದಕ್ಕೆ ಬಳಿಗಳ ಜಾತ್ರೆನೂ ಅಂತ ಕರೀತಾರೆ ಬನಶಂಕರಿ ಜಾತ್ರೆಗೆ. ಸೊ ಬಳಿನ ನೋಡ್ಲಿಕ್ಕಂದ್ರೆ ಹೆಂಗೆ, ನಾವು ಸ್ಪೆಷಲಿ ಭಾಳ ಹೊತ್ತಿಂದ ಕಾಯಕತ್ತಿದ್ದಂದ್ರೆ ನಾ ಬಳಿ ನೋಡಾಕ. ಸೊ ಬಳಿ ನೋಡಾತಿದ್ವಿ, ಭಾಳ ವೆರೈಟೀಸ್ ಆಫ್ ಬಳಿ ಇದ್ದು, ಮಸ್ತ್ ಮಸ್ತ್ ಇದ್ದು. ಹಂಗೆ ರೇಟುನು ಹಂಗೆ ಭಾಳ ವೆರೈಟಿ ವೆರೈಟಿ, ಒಂದು ಅಂಗಡ್ಯಾಗ ಒಂದು ರೇಟ್ ಹೇಳಿದ್ರೆ ಮತ್ತೊಂದು ಅಂಗಡ್ಯಾಗ ಮತ್ತೊಂದು ರೇಟ್ ಹೇಳ್ತಿದ್ರು ಅವರು. ಸೊ ಅದಕ್ಕೆ ಏನು ಮಾಡ್ತಿದ್ವಿ ಅಂದ್ರೆ ನಾವು ಒಂದೇ ಅಂಗಡಿಗೆ ಫಿಕ್ಸ್ ತೊಗೋತಿರ್ಲಿಲ್ಲ. ಒಂದು ಮೂರು ನಾಲ್ಕು ಅಂಗಡಿ ಅಡ್ಡಾಡಿ ಯಾವ ಡಿಸೈನ್ಸ್ ನಮ್ಗೆ ತಲೆಯಾಗಿರ್ತವಲ್ಲ ಆ ರೇಟಿಗೆ ಆ ಡಿಸೈನ್ಗೆ ಬೇರೆ ಅಂಗಡ್ಯಾಗ ಕಂಪೇರ್ ಮಾಡ್ತಿದ್ವಿ, ಎಷ್ಟು ಡಿಫ್ರೆನ್ಸ್ ಆಗ್ತೈತಿ ಅಂಥೇಳಿ. ಸೊ ಹಿಂಗೆ ಕಂಪೇರ್ ಮಾಡಿ ಒಂದು ಮೂರು ನಾಲ್ಕು ಅಂಗಡಿ ಅಡ್ಡಾಡಿದ ಮೇಲೆ ಯಾವ ಅಂಗಡ್ಯಾಗ ಕಡಿಮೆ ರೇಟ್ ಅನಿಸ್ತೈತಿ ಆ ಅಂಗಡ್ಯಾಗ ಪರ್ಚೇಸ್ ಮಾಡ್ತಿದ್ವಿ ನಾವು. ಯಾಕಂದ್ರೆ ನಾವು ಒಂದೇ ಜೊತೆ ಎರಡು ಜೊತೆ ತೊಗೊಂತಿರ್ಲಿಲ್ಲ, ಎಲ್ಲರಿಗೂ ಮನ್ಯಾಗ ಎಲ್ಲರಿಗೂ ತೊಗೊಂತಿದ್ವಿ. ಒಂದು ಏಳೆಂಟು ಸೆಟ್ಟ ಬೇಕಾಗಿದ್ದು ನಮ್ಗೆ. ಸೊ ಹೀಗಾಗಿ ಎಲ್ಲಿ ರೇಟ್ ಕಡಿಮೆ ಅನಿಸ್ತೈತಿ ಆ ಅಂಗಡಿಗೆ ಹೋಗಿ ಫೈನಲಿ ಪರ್ಚೇಸ್ ಮಾಡ್ತಿದ್ವಿ. ಸೊ ಈಗೂ ಹಂಗೆ ಮಾಡಿದ್ವಿ, ಎಲ್ಲ ಡಿಸೈನ್ಸ್ ಎಲ್ಲ ಕಡೆನೂ ಡಿಸೈನ್ಸ್ ನೋಡ್ತಿದ್ವಿ. ಸೊ ನೋಡಿ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಅಂಗಡ್ಯಾಗ ಅಡ್ಡಾಡಿದ್ರು ಸಿಮಿಲರ್ ಡಿಸೈನ್ಸ ಇರ್ತಾವೆ, ಸೇಮ ಇರ್ತಾವೆ ಡಿಸೈನ್ಸ್, ಬಟ್ ರೇಟ್ ಅಷ್ಟೇ ವೇರಿಯೇಷನ್ ಇರ್ತೈತಿ. ಸೊ ಹಿಂಗಾಗಿ ನಮಗೆ ಎಲ್ಲೇ ರೇಟ್ ಹೊಂದತೈತಿ ಆ ಅಂಗಡಿಗೆ ಹೋಗಿ ಫೈನಲಿ ನಾವು ಪರ್ಚೇಸ್ ಮಾಡಿದ್ವಿ ಬಳಿಗಳನ್ನು.
ಕೈಯಾಗ ಹಿಡಿದ್ರ ಹೆಂಗೆ ಕೊಡ್ತೀರಿ ಅವನ್ನ?
ಹಂಡ್ರೆಡ್ ರುಪೀಸ್
ಎಂಬತ್ತು ರೂಪಾಯಿ ಕೊಡು, ಒಂದು ಮೂರು ಜೊತೆ ತೊಗೋತೇನೆ. ಇವು ಚಂದ ಅದಾವಲ್ಲ? ಇವು ಅದು ಅದು ಚಂದ ಐತಲ್ಲ? ಹಾಂ, ಯಾವುದು ಇದಾ?
ಮರೂನ್ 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 ಮರೂನ್.
ಹಾಂ, ಇದಾ? ಖರೆ ಇದು ಮರುನ ಈಗ ನೀ ತೊಗೊಂಡಿದ್ದು
ಇದು ರೆಡ್ ರೆಡ್ ಅನ್ಸುತ್ತೆ.
ಅಲ್ಲ ಸೇ, ಎರಡು ಆಲ್ಮೋಸ್ಟ್ ಸೇಮ್ ಅದಾವು ಖರೆ. ಅದು ಗ್ರೀನು ಚಂದ ಐತೆ ನೋಡು. ಆ ಗ್ರೀನ್ ಕೊಡ್ರಿ, ಗ್ರೀನ್.
ಏನ್ರಿ ಇವು ಕಾಜಿನನ್ರಿ ಅಂತವ್ರು?
ಮೆಟಲ್ ಮೆಟಲ್ ರೀ. ಹಾಂ, ಹೇಳ್ರಿ ನಿಮ್ಗೆ ಯಾವ್ಯಾವ ಬೇರೆ ಬೇರೆ ಒಂದೇ.
ಅವ್ರಿಗೆ ಯಾವ ನೋಡಿ ಹಿಡೀರಿ, ಒಂದ ಮಾಡ್ರಿ ಎಲ್ಲ.
ಇದು ಯಾವ್ದು ಇದು?
ಹೆಂಗ್ ಹಿಡಿತೀರ ಅವನು?
ನನಗೆ ಹೆಂಗೆ ಹೆಂಗೆ ಹಿಡಿದು ಹೇಳೇ ಲೆಕ್ಕ ಮಾಡ್ರಿ.
ಇದು ಎಂಬತ್ತು ರೂಪಾಯಿ ರೀ.
ಹಾಂ ಹಾಂ,
ಮೂರು ಸೆಟ್ ಆದ್ರೂ ಎರಡು ನೂರ ನಲ್ವತ್ತು ರೂಪಾಯಿ ಆತ್ರಿ. ಹಾಂ, ಇದು ಹಂಡ್ರೆಡ್, ಇದು ಒನ್ ಫಿಫ್ಟಿ ಅದಾವ ರೀ.
ಇದು ಯಾರು ತೊಗೊಂಡ್ರು?
ನೀನ ತಗೊಂಡಿಯಲ್ಲ ಮೂರ್ ಮಂದಿ, ವೈನಿಗೊಂದು ನಿನಗೊಂದು.
ನಿಮ್ದು ಎರಡು ಕೊಡ್ತೀರಿ, ಅವ್ರು ಒಂದು.
ಹಾಕಿ ಕಡಿಮೆ ಸೈಜ್ನಾಗ. ಹಾಂ ಹಾಂ, ಕರೆಕ್ಟ್ ಐತ್ರಿ.
ಇದು ಟೂ ಫಾರ್ಟಿ ಆತ್ರಿ. ಇದು ಹಂಡ್ರೆಡ್ ರುಪೀಸ್, ಇದು ಒನ್ ಎಂಬತ್ತು
ಇದು ಎಂಬತ್ತು ಹಿಡಿದೇನೆ ಅಂದಿರಿ.
ಎಂಬತ್ ಹೇಳಿರಲ್ರಿ?
ಬ್ಯಾಡ್ರಿ ಇಷ್ಟು.
ಇದು ಒನ್ ಫಿಫ್ಟಿ ಐತ್ರಿ ಎರಡು. ಒನ್ ಟ್ವೆಂಟಿ ಹಿಡ್ದಿನಿ.
ಹಂಡ್ರೆಡ್ ಇಡ್ರಿ, ಹಂಡ್ರೆಡ್ ಬ್ಯಾಡ ಬ್ಯಾಡ್ರಿ, ಹಂಡ್ರೆಡ್ ಇಡ್ರಿ.
ಅಷ್ಟ್ ಕೂಡ ತಗೊಂಡೆ ಹಿಡೀರಿ.
ಹ್ಞೂ, ಇದು ಎಂಬತ್ತು ಇಡ್ರಿ.
ಎಂಬತ್ತು.
ಇದು ಒಂದ ಐತಲ್ರಿ ಬಳಿ, ಇನ್ನೊಂದ್ ಬಳಿ.
ಒಳಗೆ
ಒಂಬೈನೂರ ಇಪ್ಪತ್ತು ಆತ್ರಿ.
ಎಷ್ಟು ರೀ?
ಸಣ್ಣ ಹುಡುಗರ್ ಬಳಿ.
ಇದು ತೊಳಿರಿ.
ಹಾ, ಅದೊಂದ್ ಇಟ್ಟಿದ್ದೆ.
ನೂರ ಎಂಬತ್ತು ಯಾವ್ದ್ರಿ ಇದ? ದೀಡ್ನೂರು ಹಿಡಿಲಿಲ್ಲ ರೀ ಇದನ್ನ, ನೂರ ಅರವತ್ತರ ಹಿಡ್ರಿ. ಎಷ್ಟಾತ್ರಿ ಹೊತ್ತ? ಹನ್ನೊಂದು ನೂರ ಐವತ್ತು. ಹನ್ನೊಂದು ನೂರ ಐವತ್ತು. ಮತ್ತೆ ಯಾವ ತೊಗೊಂಡೆ? ಅದೊಂದು ತೊಗೊಂಡ ತಡ ಅದು ಕೊಡ್ತೇನೆ. ಮಣಿಯಾರಿ ಎಲ್ಲಿಂದ ಬರ್ತೈತಿ?
ಇದು ಮಣಿಯಾರವರ ಅಂಗಡಿ ಅಂತ. ಗುಡಿಯಿಂದ ಬಂದ ತಕ್ಷಣ ನಾಲ್ಕು ರೋಡ್ ಕೊಡ್ತಾವಲ್ಲ, ಅಲ್ಲೇ ಲೆಫ್ಟ್ ಸೈಡ್ ಐತಿ ಇವ್ರ ಅಂಗಡಿ. ಇವ್ರ ಬಳಿ ರೇಟ್ ಭಾಳ ಕಡಿಮೆ ಮಾಡಿಕೊಟ್ರು ನಮ್ಗೆ, ಚಲೋ ಅನ್ನಿಸ್ತು ಇವ್ರ ಜೊತೆ ಪರ್ಚೇಸ್ ಮಾಡಿದ್ದು ನಮ್ಗೆ.
ಇದ್ರ ಸಣ್ಣದೈತಿ.
ಎಷ್ಟಂತದ? ಹ್ಞೂ ಹ್ಞೂ ಇದೆ ಇದೆ ಚಂದ. ಇದು ಇರ್ಬೇಕು ಆ್ಯಕ್ಚುಲಿ ಲಾಫಿಂಗ್ ಬುದ್ಧ.
ಇಲ್ಲ ಐತ್ ನೋಡಿ, ಇಲ್ಲೊಂದ್ ಐತಿ ಸಣ್ಣ.
ಇದು ಹ್ಞೂ ಚಂದ.
ಒಂದಿಷ್ಟು ಶೋಕೇಸ್ನಾಗ ಇಡುವಂಥ ಗೊಂಬೆ ನೋಡಿದ್ವಿ. ಹಂಗೆ ಇಯರಿಂಗ್ಸ್ ಮತ್ತು ನೆಕ್ಲೆಸಸ್ ನೋಡೋಣಂತ ಹೋದ್ವಿ. ಇಯರಿಂಗ್ಸ್ನಾಗ ಏನು ಟ್ರೆಂಡಿಂಗ ಇರಲಿಲ್ಲ, ನಾರ್ಮಲ್ ರೆಗ್ಯುಲರ್ ಏನು ಇರ್ತಾವಲ್ಲ ಅವ ಅದ ಟೈಪ ಇದ್ದು, ಹೊಸ ಟ್ರೆಂಡಿಂಗ್ ಏನೂ ಇರಲಿಲ್ಲ. ಯಾಕೆ ಈ ಸಲ ಅಷ್ಟು ಟ್ರೆಂಡಿಂಗ್ ಬಂದಿಲ್ಲ ಗೊತ್ತಿಲ್ಲ. ನೆಕ್ಲೆಸ್ನಾಗೂ ಅಷ್ಟು ಟ್ರೆಂಡಿಂಗ್ ಅಂತ ಯಾವೂ ಇರಲಿಲ್ಲ, ನಾರ್ಮಲ್ ಆಗಿ ಹಂಗೆ ರೆಗ್ಯುಲರ್ ಆಗಿದ್ದು. ಮೋಸ್ಟ್ಲಿ ಆನ್ಲೈನ್ ಶಾಪಿಂಗ್ ಆದಾಗಿಂದ ಜಾತ್ರೆ ಒಳಗೆ ಕಲೆಕ್ಷನ್ಸ ಕಡಿಮೆ ಆಗ್ಯಾವ ಅನ್ಸುತ್ತೆ. ಬಟ್ ಈ ಸಲ ಯಾಕೋ ಹೋದ ಸಲ ಇನ್ನೂ ಟ್ರೆಂಡಿಂಗ್ ಬಂದಿದ್ದು, ಈ ಸಲ ನಾರ್ಮಲ್ ಅದಾವ ಎಲ್ಲನೂ. ಇಯರಿಂಗ್ಸ್ನಾಗೂ ಟ್ರೆಂಡಿಂಗ್ ಇಲ್ಲ, ಆಮೇಲೆ ನೆಕ್ಲೆಸ್ನಾಗೂ ಟ್ರೆಂಡಿಂಗ್ ಇಲ್ಲ. ನಾರ್ಮಲ್ ಅವ ಹಳೇ ಟೈಪನ ಇದ್ದು, ಯಾವ ಎಲ್ಲನೂ ಹಳೆ ಟೈಪ್ ಅದಾವ. ಅವ ಮುತ್ತಿನ ಸರ ಅವ ಇದು ಸೊ ಈ ಥರನೂ ಇದ್ದು. ಬಟ್ ಯಾಕೋ ಅಷ್ಟು ಕ ಯಾಕೋ ಲೈಕ್ ಆಗಲಿಲ್ಲ ಯಾವ ನೆಕ್ಲೆಸ್ಸು. ಇಷ್ಟೆಲ್ಲ ಅದಾವ ಅಂದ್ರೂ ಲೈಕ್ ಆಗಲಿಲ್ಲ, ಇವೆಲ್ಲನೂ ಹಳೆ ಟೈಪ್ ಅನ್ಸಕತ್ತು. ಸೊ ಹಂಗೆ ನೋಡಿ ಸುಮ್ಮ ಬಂದೀವಿ. ಈ ಸಲ ಯಾಕೋ ಸ್ವಲ್ಪ ಕಡಿಮೆ ಐತಿ ಜಾತ್ರೆ ಕಂಪ್ಯಾರಿಟಿವ್ಲಿ ಲಾಸ್ಟ್ ಇಯರ್. ಈ ಸಲ ಜಾತ್ರೆನೂ ಕಡಿಮೆನೇ ಐತೆ ಆ್ಯಕ್ಚುಲಿ.
ಕಾಯಿ ಸುಲಿದ್ ಹೆಂಗ್ರಿ ಇದು? ಕೊಡುದ್ರಿ? ಹಾ ರೀ.
ಎರಡು ನೂರು ಮಾಡ್ರಿ.
ಎರಡ್ನೂರು ಎರಡ್ನೂರು ಲಾಸ್ಟ್.
ಇವ್ ಹೆಂಗ್ರಿ ಪಟ್ಟಿನ ಮನಿ? ಬಾ.
ಚಿಲ್ಲರ್ ಐತನ್ರಿ? ಎರಡ್ನೂರು ಲಾಸ್ಟ್.
ಬರೋಬ್ಬರ ಐತೆ,
ಲಾಸ್ಟ್ ಐವತ್ತು.
ತೊಗೊಂಬಿಡ.
ಎಲ್ಲ ಜಾತ್ರೆ ಒಳಗೆ ಅಡ್ಡಾಡಿ ಫೈನಲಿ ಗೇಮ್ಸ್ ಆಡ್ಲಿಕ್ಕಂದ್ರೆ ಹೆಂಗೆ ನೋಡ್ರಿ, ಎಷ್ಟು ಬಂದವು ಈ ಸಲ. ನಮ್ಮ ಮಸ್ತ್ ಮಸ್ತ್ ಬಂದಿದ್ದು, ಜೋಕಾಲಿ ಆತು, ಟ್ರೇನ್ ಆತು, ಭಾಳ ವೆರೈಟಿ ಬಂದಿದ್ದು ಎಲ್ಲನೂ. ಅದ್ರಾಗ ಅಟ್ಲೀಸ್ಟ್ ಎರಡರ ಆಡಿದ್ರೆ ನಮಗೆ ಸಮಾಧಾನ. ಸೊ ನೋಡೋಣಂತ ಏನೇನು ಆಡ್ತೀವಿ ಅಂತ ಹೇಳಿ.
ಯಪ್ಪ, ಮಸ್ತ್ ಅಂದ್ರೆ ಮಸ್ತ್ ಗೇಮ್ಸ್ ಅದು. ಟ್ರೈನ್ ಆಡಿದ್ವಿ. ಆಮೇಲೆ ಏನದು ಡಿಸ್ಕೋ ಚೇರ್ ಅಂತ, ಡಿಸ್ಕೋ ಚೇರ್ ಅಂತಾರೋ ಏನಂತಾರೋ ಗೊತ್ತಿಲ್ಲ ನನಗೂ ಕರೆಕ್ಟ್. ಬಟ್ ಅದನ್ನು ಮಸ್ತ್ ಎಂಜಾಯ್, ಮಸ್ತ್ ಹೊಟ್ಟೆ ರೋಮ್ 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 ಅಂತಿರ್ತೈತೆ ಆ್ಯಕ್ಚುಲಿ ಆಡಬೇಕಾದ್ರೆ. ಬಟ್ ಏನೋ ಒಂಥರ ಎಕ್ಸೈಟ್ಮೆಂಟು, ಖುಷಿ, ಒಂಥರ ಅನ್ನಿಸ್ತಿರ್ತೈತಿ ಆಡಕ್ಕೆ. ಮಸ್ತ್ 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 ಮಜಾ ಬರ್ತೈತೆ ಆ್ಯಕ್ಚುಲಿ, ಮಸ್ತ್ ಮಜಾ ಬರ್ತೈತಿ. ಸಣ್ಣ ಹುಡುಗರು ಎಂಜಾಯ್ ಮಾಡಿದ್ರು ಅವ್ರದ್ದು ಗೇಮ್ಸ್ ಆಡಿ. ಭಾರಿ ಆಯ್ತು ಒಂಥರ ಜಾತ್ರೆ, ಮಸ್ತ್ ಆತು, ಮಸ್ತ್ ಎಂಜಾಯ್ ಮಾಡಿದ್ವಿ. ಆಮೇಲೆ ಹಸಿವರ ಭಾಳ ಆಗಿತ್ತು. ಬಾದಾಮಿಗೆ ಬಂದು ಭಾರತ್ ಹೋಟೆಲ್ನಾಗ ಮಸ್ತ್ ಊಟ ಮಾಡಿದ್ವಿ. ಮಸ್ತ್ ಇತ್ತು ಊಟ. ವಿಡಿಯೋಸ್ ಮಾಡೋಕೆ ಆಗಲಿಲ್ಲ ನನಗೆ, ಬಟ್ ಊಟ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಸೊ ಎಲ್ಲ ಮುಗಿಸಿ ನೈಟ್ ಬರೋದ್ರಾಗ ಭಾಳ ಅಂದ್ರೆ ಭಾಳ ಲೇಟಾಗಿ ಬಂದು ಮಕ್ಕೊಂಬಿಟ್ಟಿವಿ. ಸೊ ಇದು next day next day morning. So ಆ ಜಾತ್ರೆಯಿಂದ ಬಂದಂಥ ಸಾಮಾನುಗಳ ಓಪ್ನಿಂಗ್ ಅದು ಆಲ್ರೆಡಿ. ಸೊ ಇಬ್ಬರು ಕುಂತು ಹರಿವು ಹೆಂಚಿಬಿಟ್ರು ಅವನ್ನ. ಇವು ಎಷ್ಟು ದಿನ ಬರ್ತಾವೋ ಗೊತ್ತಿಲ್ಲ, ಒಟ್ಟು ಆಟ ಆಡ್ಕೊಂತ ಕುಂತಾರ ಅವರು. ಒಟ್ಟು ಸಮಾಧಾನ ಇದ್ರನ ನಮಗೂ ಸಮಾಧಾನ ಇರ್ತೈತಿ. ಸೊ ಆಡಾಕತ್ತಾರ. ಇದೆಲ್ಲ ಮುಗಿಸಿ ನಾವು ಇನ್ನು ಊರಿಗೆ ಹೋಗಬೇಕು, ಯಾಕಂದ್ರೆ ಕೆಲಸ ಭಾಳ ಅದಾವು, ಸ್ಕೂಲ್ ಐತಿ, ಡ್ಯೂಟಿ ಐತಿ. ಸೊ ಎಲ್ಲ ಮುಗಿಸಿ ಮತ್ತೆ ವಾಪಸ್ ನಾವು ಹುಬ್ಬಳ್ಳಿಗೆ ಬಂದೀವಿ. ಇದು ಬನಶಂಕರಿ ಜಾತ್ರೆಯ ವ್ಲಾಗ್. ಈ ವಿಡಿಯೋ ಇಷ್ಟ ಆಗಿದ್ರೆ please like, share and subscribe ಮಾಡಿರಿ. ಜಾತ್ರೆ ಒಳಗೆ ಏನೇನು ತೊಗೊಂಡೆ ಅನ್ನೋದು ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತೇನೆ ಅಂತ. ಅಲ್ಲಿವರೆಗೂ ಬಾ.